ಅವ್ರು ಇವ್ರು ಹೇಳೋಕ್ಕಿಂತ ಸರ್ ಮಾಡೋ ತಲೆಯಾಗ ಪೈಲ ಇರ್ಬೇಕ್ರಿ ಸರ್.
ಹ್ಮ್. ಹ್ಮ್.
ನಾ ಸಕ್ಸಸ್ ಮಾಡ್ತಾನೆ ಇದನ್ನ ಅನ್ನುವಂಥ ಧೈರ್ಯ ಇರ್ಬೇಕ್ರಿ ಮೊದಲು ಮಾಡ, ಆಮ್ಯಾಗ ಸಕ್ಸಸ್ ಆಕತ್ರಿ ಸರ್.
ಹ್ಮ್.
ಅದು
ಒಂದ್ ಪೆಟ್ ತಿಂದ ಈ ಹ್ಯಾಂಗ್ ಮಾಡಿದ್ರೆ ಅನುಕೂಲ ಆಕತ್ತ ಅನ್ನೋದು ಅದಾಗನ ಇದು ಗೊತ್ತಾಕತ್ರಿ.
ಅನುಭವ ಆಗಾನ ಸರ್. ಮುಂದೆ ಅವ್ರು ಮಾಮಾರ್ ಮಾಡಾನ ನಮ್ಮ ಹಿಂದಿನ ಅನುಕೂಲ ಆಯ್ತು ಸರ್.
ಒಮ್ಮಲಿಗೆ ಮಾಡ್ತಂದ್ರ ಬಂಡವಾಳ ಹಾಕಿ ಸರಿ ಆಗಲ್ರಿ.
ಅವ್ರು ಮಾಡಲಿಕ್ಕೆ ನಮ್ದು ಹಾಕಿಲ್ಲ ಸರ್.
ಹ್ಮ್.
ಹ್ಮ್. ಹ್ಮ್.
ಅವ್ರ ಮುಂದೆ ದಾರಿ ತೋರಿಸ್ಕೊಡ ನಮ್ದು ಅದನ್ನ ನೋಡಿ
ಈಗ ಒಬ್ರು ಮಾಡಿದ್ ನೋಡಿ ಅದ್ರಾಗ ಸಕ್ಸಸ್ ಕಂಡದ್ದು ನೋಡಿ ಮಾಡಿದ್ರೆ ಅನುಕೂಲ ಆಕತ್ರಿ.
ಅನುಕೂಲ ಆಗಾನ ನಾವು ಅದನ್ನ ಮಾಡಿದ್ವಿ ಸರ್.
ಒಂದನೇ ಸಡ್ರಿ, ಇದು ಎರಡನೇ ಸಡ್ರಿ.
ಹಾ.
ಇದು ನಮ್ದು ಅದನ್ನ ನೋಡೇ ಇದನ್ನ ಮಾಡಿವ್ರಿ, ಸಕ್ಸಸ್ ಕಂಡತ್ತಿದ್ದು.
ಹಾ.
ಇದ್ರ 40 ಮರಿ ಇದಾವ್ರಿ. 40 ಆಡ ಇವು ಟಗರ್ ಮರಿ ಆಡ್ದಾವು, ಉಳ್ಕಿದ್ದು ಆಡ್ದಾವು.
ಹ್ಮ್.
40 ಆಗ್ಯಾವ್ರಿ ಇವು. ಇದ್ರ ಬಡ್ಡ್ಯಾಗ ಕೋಳಿನೂ ಅದಾವು, ಎಲ್ಲ ಥರ ಅನುಕೂಲ ಐತಿ. ಇದು ನೀರಿಂದನು ಅದ್ರ ಆ ಥರನ ಮಾಡಿವ್ರಿ.
ಹ್ಮ್.
ಒಟ್ಟು ಅದನ್ನ ಏನು ಆ ಸಡ್ಡಿಂದ ಏನೈತಿ ಅದ
ಹ್ಮ್.
ಆ ಸಕ್ಸಸ್ ಕಾರಣ ಇದನ್ನ ಮಾಡೀವ್ರಿ ಸರ್.
ಥರನ ಮಾಡೈತ್ರಿ ಇದನ್ನ. ಆ ಥರನ ಮಾಡೈತ್ರಿ ಇದನ್ನು.
ಅದ ಇದೇ ಮಾಡಿ ಸರ್ ನೋಡಿ ಸರ್, ಅದು ನಮ್ಮ ಮಾಮಾರ್ದ್ರಿ, ಇವ್ರು ನಮ್ಮ ಮಾಮಾರ್ ಇದಾರಿ.
ಹ್ಮ್. ಹ್ಮ್. ಹಾ.
ಇದನ್ನ ನಮಗೂ ಅವರ ಮಾಡಿರ್ತಾರೆ.
ಹ್ಮ್. ಯಾವಾಗ ಮಾಡ್ಸಿದ್ರಿ ಇದು?
ಈಗ ಒಂದ್ ವರ್ಷ ಆತ್ರಿ ಸರ್ ಇದನ್ನ ಮಾಡಿ.
ಈಗ ಒಂದು ವರ್ಷ ಆತ್ರಿ.
ಈಗ ಒಂದ ಬಿಡ್ಕುಲ ಆಯ್ತು ಸರ್ ಇದ್ರದ್ದು.
ಹಾಂ ಹಾಂ.
ಇದು ಎರಡನೇ ಬಿಡ್ರಿ ಸರ್. ಈಗ
ಈಗ ಹಾಕಿದ್ದೆ ಎರಡನೇ ಬೀಡ್ರಿ.
ಹಾಂ, ಈಗ
ಎರಡನೇ ಬಿಡ್ರಿ ಸರ್ ಇದು.
ಹಾಂ, ಎಲ್ಲಿ ತಂದಿರಿ ಮರಿ?
ಮರಿ ಸರ ಮುದೋಳ್ಕ ಸಂದಿರಿ ಸರ, ಇಲ್ಲಿ ಕ್ಯಾರಾಗ ಸಂದಿರಿ ಸರ್.
ಹಾಂ.
ಇಲ್ಲಿ ಎಡ ಸಂತೆ ಅಡ್ಡಾಡ್ತೀವಿ ಸರ್ ನಾವು.
ಹಾಂ.
ಮತ್ತೆ ಇಲ್ಲಿ ಮೆಟ್ಟಿನ ಮ್ಯಾಗು ಒಯ್ತಾರೆ ಸರ್ ಬಂದು ಇಲ್ಲೇ ಊರನವ್ರು ಅಲ್ಲಿ ಯಾರು ಬೇಕಾದ್ರೆ ಇಲ್ಲಿ ಕೊಡ್ತೀವಿ ಸರ್.
ಹಾಂ.
ನಮಗೆ ರೇಟ್ ಇಲ್ಲಿ ಚಲೋ ಇಲ್ಲಿ ಕೊಡ್ತೀವಿ ಸರ್. ಇಲ್ಲಿ ಸರಿ ಅನ್ಸ್ಲಿಕ್ಕೆ ಮುದೋಳ್ಕ ಒಯ್ತಾರೆ ಸರ್.
ಇದು ಸೈಜ್ ಎಷ್ಟೈತ್ರಿ ಇದು?
ಇದು ಸೈಜ 13 30 45 ಸರ್.
1345.
ಹಾಂ ಸರ್.
ಮಿನಿಮಮ್ ಎಷ್ಟು ಹಿಡಿತಾವ್ರಿ ಇದ್ರಾಗೂ?
ಇದ್ರ ಸರ್ ಈ ಸದ್ಯದಾಗ 40 ಬರ್ತಾರೆ ಸರ್, ಇನ್ನೊಂದು 10 ಮಟ್ಟ ಹಿಡಿತಾರೆ ಸರ್ ಇದ್ರಾಗ.
4 ಮಟ್ಟ ಹಿಡಿತೈತಿ.
ಹಾಂ ಸರ್.
ಹಾಂ.
ಇವು ಕಟ್ಟೆ ಹಾಕ್ತೀರಿ ನೀವು?
ಹಾಂ, ಕಟ್ಟಿ ಹಾಕಿ
ಹಾಂ ಕಟ್ಟಿರಿ ಸರ್, ಎಲ್ಲಿ ಹೊರಗೆ ಹೋಗಲ್ಲ ಸರ್. ಮೇವು
ಹ್ಮ್.
ಎಲ್ಲಿ ಹೊರಗಿಲ್ಲ.
ತರೋದು ಇಲ್ಲೇ ಹಾಕೋದು ಸರ್. ಈಗ ಕಾಳು ಹಾಕಿ ಕಟ್ಟೈತ್ರಿ, ಅದಕ್ಕೆ ಗೋಧಿ ಗೀನ ಏನು
ಹ್ಮ್. ಈ ಹಗ್ಗ ಬಿಚ್ಚಿಬಿಟ್ರೆ ತಿರ್ಗಾಡಂಗಿಲ್ಲ?
ಅಂದ್ರ ಹಾದ್ಯಾಡುದು ಹಾರ್ಯಾಡುದು ಮಾಡ್ತಾವ, ತೇಗಿಸಿಂದ ಬೀಚ್ ಬಿಡಂಗಿಲ್ಲ.
ಇಲ್ಲ ಸರ್. ಒಟ್ಟ ಬಿಚ್ಚಿ ಬಿಡಲ್ಲ ಸರ್. ಹಾಜಾಡೋದು ಇದನ್ ಮಾಡೋದು ಮಾಡ್ತಾರ.
ಹಾ ಹಾ.
ಆಡು ಬಬ್ ಇರ್ತಾವಲ್ಲ ಸರ್, ಹಿಂಗಾಗಿ ಅದು
ಹ್ಮ್.
ಹೌದು ಪೌದು ಮಾಡ್ತಾವ್ರಿ.
ಅಂದ್ರೆ ಕಂದ ಹಾಕ್ತಾರೆ ಸರ್. ಹಿಂಗಾಗಿ ಒಟ್ಟ ಬಿಚ್ಚಿ ಬಿಡಲ್ಲ ಸರ್.
ಹ್ಮ್.
ಈಗ ಒಂದಂದ್ರೆ ಹೊಂತ ಇರ್ತಾರೆ ಸರ್, ದಡ್ಡ್ಯಾಗ ಕಂಟಿನ್ಯೂ ಹೊಂತ ಕಟ್ಟಿರ್ತೀವಿ ರೀ. ಅಂದ್ರೆ ಇಲ್ಲೇ ಬಿಚ್ಚಿ ಬಿಡ್ತೀರಿ ಸರ್. ಇಲ್ಲಿ ಕೆಳಗೆ ಒಳಗೆ ಒಟ್ಟ ಒಯ್ಯಲ್ಲ ಸರ್. ಆರಾಮಿರ್ಲಿಕ್ಕೂ ಡಾಕ್ಟರ್ ಇಲ್ಲೇ ಬಂದು ಇಂಜೆಕ್ಷನ್ ಮಾಡಿ ಹೋಗ್ತಾರೆ ಸರ್.
ಏನು ಓದಿರಿ ನೀವು?
ನಾವು ಏಳ್ತ್ ಸಾಲಿ ಕಲ್ತೀವಿ ಸರ್.
ಹಾಂ.
ನಾವು ಒಕ್ಕಲ್ತನ ಮಾಡ್ತೀವಿ ಸರ್. ಏಳ್ತ್ ಸಾಲಿ ಕಲ್ತ ಇರೋದ್ರಿಂದ ಹಚ್ತೀವಿ ಪೈಲ್ ಹೊಲ ನಾಲ್ಕನೇ ಪಾಲನೆ ಮಾಡ್ತಿದ್ವಿ ಸರ್.
ಹಾಂ. ಹಾಂ. ಹಾಂ.
ಈಗ ಹೊಲಾನು ಐತೆ ಸರ್, ಒಂದು 4 ಎಕರೆ ಮಾಡೀವ್ರಿ. ಈಗ ಅದ್ರ ಕೂಡ ಇದನ್ನು ಒಂದು ಮಾಡತ್ತೀರಿ ಸರ್.
ಹಾಂ.
ಹೊಲದಕ್ಕಿಂತ ಜಾಸ್ತಿ ಇನ್ಕಮ್ ಅನ್ಸಲ್ಲ ಸರ್. ಅದು ಚಾರನೇ ಪಾಲು ಮಾಡೋಕ್ಕಿಂತಲೂ ಈ ಚಲೋ ಅನ್ಸುತ್ತೆ ಸರ್ ನಮ್ಗೆ. ಹಿಂಗಾಗಿ ಇವ್ರು ಮಾಮಾರ್ ಮಾಡ್ತಿದ್ರು ಸರ್ ಮೊದಲ, ನಾವು ತೆಳಗ್ ಮಾಡ್ತೀವಿ ಸರ್.
ಹ್ಮ್.
ಈ ರೊಕ್ಕದ ಇದಾಗಿಲ್ಲ, ಅಮೌಂಟ್ ಇದಲ್ಲ ಸರ್. ಈಗ ಮಾವಾರ ಹಾಕಿ ನಾವು ಒಟ್ಟ ಹಾಕಿ ಮಾಡೀವಿ ಸರ್.
ಹ್ಮ್.
ಅಂದ್ರ ತಳಗ ಚಿಕ್ಕಾಡ ಇದು ಆಗಾಕತ್ತಂತ್ಲೆ ಮರಿಗಳು ಇದಾಗ್ಲಿಲ್ರಿ.
ಹಿಂಗಾಗಿ ಇದು ಬರೋಬರ ಆಗೈತೆ ಭಾಳ ಸಾಯಕತ್ತದ ಸರ್.
ಸಾಯುದು ಜ್ವರ ಬರುದು ಇದಾಗುದು ಆಗಾಕತ್ತಿದ್ವು. ಅದ ಕಟ್ಟಿ ಇದನ್ನು ಅಂತರ ಮಾಡಿದ್ವಿ.
ನೀವು ಎಷ್ಟು ಮಂದಿ ಅಂತಂದ್ರಿ ನೀವು?
ನಾವು ಇಬ್ರು ಸರ್ ಅಂತಂದ್ರೆ 4 ಮಂದಿ ಹೆಣ್ಮಕ್ಳು ಸರ್.
ಇಬ್ರು ಅದಾರ. ಹಾಂ.
ನಾವು ಕೊರ್ತಿ ಕೋಲಾರದವ್ರು ಸರ್, ಇಲ್ಲಿ ಬಂದಿದ್ದೀವಿ ರೀ ಮಸ್ತ್.
ಹಾಂ, ಅಂದ್ರೆ ಬೇರೆ ಊರವ್ರನ್ರಿ?
ಹಾಂ ಬೇರೆ ಊರವ್ರು ಸರ್, ಕೊರ್ತಿ ಕೋಲಾರ ಸರ್ ನಮ್ಮದು.
ಬೇರೆ ಊರು.
ಹಾಂ.
ನಾವು ಇಲ್ಲಿ ಬಂದು ನಮ್ಮ ಅಪ್ಪಾರ ಒಂದು 20 ವಯಸ್ಸಿನಾಗ 20-22 ವಯಸ್ಸಿನಾಗ ಬಂದಾರ ಸರ್.
ಹಾಂ.
ಬಂದ್ಮ್ಯಾಗ ಇಲ್ಲಿ ಹೊಲಗಳು ಮಾಡ್ಕೊಂಡು ಇಲ್ಲೇ ಇದೀವಿ ಸರ್, ಇಲ್ಲೇ ಸಾಕ್ಲಾಗಿವಿ.
ಹಾಂ, ಮೊದ್ಲಾಕ ಎಲ್ಲಿದ್ರಿ?
ಮೊದಲ ಸರ್ ಕೊರ್ತಿ ಕೋಲಾರ ರೀ.
ಅದು ಯಾವ ಡಿಸ್ಟಿಕ್ ಬರ್ತದೆ?
ಇದು ಬಾಗೇವಾಡಿ ಡಿಸ್ಟ್ರಿಕ್ಟ್ ರೀ.
ಬಾಗೇವಾಡಿ ಡಿಸ್ಟಿಕ್ ಅಲ್ರಿ, ಅದು ಡಿಸ್ಟಿಕ್ ಅಲ್ಲ.
ವಿಜಯನಗರ.
ಬಾಗಲಕೋಟೆ ಜಿಲ್ಲಾನ ಐತಿ ಸರ್ ಅದು.
ಹಾಂ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲಾ ಇದ್ರದ್ದು ತಾಲೂಕು ರೀ ಸರ್ ಅದು.
ಜಮಖಂಡಿ.
ಅದ್ರಿ ಜಮಖಂಡಿ ಅಲ್ಲ ಸರ್, ಬೀಳಗಿ
ಜಮಖಂಡಿ ಇರ್ಬೇಕು. ಹ್ಮ್.
ಬೀಳಿಗೆ ಬರ್ತದೆ.
ಹಾ, ಬೀಳಗಿ.
ತಾಲೂಕು ಇದ್ದಂಗ ಸರ್.
ಹಾಂ, ಬೀಳಗಿ ತಾಲೂಕು.
ಹಾ, ಬೀಳಗಿ ತಾಲೂಕು.
ಬೀಳಗಿ ತಾಲೂಕು ಐತಿ ಸರ್ ಅದು.
ಬಂದ್ ಬಾದಿನಾಥ ಇವ್ರು ಎಲ್ಲ ಇಲ್ಲೇ ಹುಟ್ಟ್ಯಾರ ಅನ್ರಿ ಅವ್ರು.
ನಾವು ಬಂದ್ ಬಾಳ ಸರ್, ಈಗ ಒಟ್ಟ ಊರಿಗೆ ಹೋಗಿಲ್ಲ ಸರ್ ನಾವು. ನಾವು ಅಪ್ಪಾರ ನಮ್ಮಷ್ಟಿದ್ದಾಗ ಬಂದಾರ ಸರ್ ಇಲ್ಲಿ.
ಹ್ಮ್
ಇಲ್ಲೇ ಹುಟ್ಟ್ಯಾರ.
ಭಾಳ ಊರಿಗೆ ಹೋಗಿಲ್ಲ ನಾವು, ಎಂತ ಐತಿ ನೋಡ್ಲಿ ಸರ್ ಅಲ್ಲಿ.
ಹ್ಮ್.
ಹಾಂ ಹಾಂ, ಅಂದ್ರೆ ಅಪ್ಪಾರ ಮೂಲ ಸ್ಥಾನ ಅದು ರೀ.
ಹಾಂ ಹಾಂ, ಮೂರು ಸ್ಥಾನ ಅದ ರೀ ಸರ್.
ಹಾಂ
ಭಾಳ ನಾವು ಊರಿಗೆ ಹೋಗಿಲ್ಲ ಸರ್ ಅಲ್ಲಿ. ನಮ್ಮ ಅಪ್ಪಾರ ಆಸ್ತಿನೂ ಇಲ್ರಿ ಸರ್.
ಹಾಂ ಹಾಂ ಹಾಂ.
ಮುನ್ಗಡೆ ಆಗೋಣ ಇಲ್ಲೇ ಬಂದ್ಬಿಟ್ಟಾರೆ ಅದು. ಅದು ಕೃಷ್ಣಾ ನದಿ ಯಾವ್ದು ಮುಳುಗಡೆ ಆಗೋಣ ಸರ್, ಇಲ್ಲೇ ಬರೋಣ. ನಾವು ಸಾಲಿ ಕಲ್ತ ಈಗ ಬಿಟ್ಟಿವ್ರಿ ಸರ್. ಸಾಲಿ ಬಿಟ್ಟು ಈಗ ಒಂದು 2-3 ವರ್ಷ ಆತ ಸರ್. ಹೊಲಗಳು.
ಅಂದ್ರೆ ಕೃಷ್ಣಾ ನದಿ ಮುಳುಗಡೆ ನೀರು ಜಾಸ್ತಿ ಮಳೆಯಾಗಿ.
ಮುಳುಗಡೆ ಆಗಿ ಸರ್, ಮುಳುಗಡೆ
ಹಾಂ
ಆಲ್ಮಟ್ಟಿ ಡ್ಯಾಮಿಂದ ನೀರು ಬರೋದ್ರಿ ಅಲ್ಲಿ.
ಆಗೋಣ ಇಲ್ಲಿ ಬಂದಿವಿ.
ಹಾಂ ಹಾಂ.
ಮುಳುಗಡೆ ಆಗೋಣ ಇತ್ತ ಬಂದಿವ್ರಿ ಸರ್.
ಹ್ಮ್
ಇತ್ತ ಬಂದು ಇಲ್ಲಿ ಹೊಲಗಳು ಮಾಡ್ಕೊಂಡು ಇದ್ದೀರಿ ಸರ್. ಈಗ ಅವ್ರ ಮಾಮಾರ ನೋಡ್ರಿ, ನಾವು ಹೈಟೆಕ್ ಮಾಡಿದ್ರಿ ಸರ್.
ಹ್ಮ್
ಬಟ್ ಅನುಕೂಲ ಆಕತ್ತ ತಿಳ್ಕಿಸಿಂದ ಮಾಡಿದ್ವಿ ನಾವು.
ಈ ಸಾಲಿ ಕಲ್ತ ಎಷ್ಟೋ ಹುಡುಗರು, ಯುವರ ಹುಡುಗರ ನೌಕರಿ ಸಿಗುವತ್ತ ಹೇಳಿ ನೌಕರಿ ಮಾಡಾಕನ ಹುಡ್ಕ್ಯಾಡದಾರ ಹೊರ್ತಾಗಿ ಇಂಥ ಒಂದು ಸ್ವಂತ ಉದ್ಯೋಗ ಮಾಡಬೇಕು ಮತ್ತು ಏನೋ ಮಾಡಬೇಕು ಅನ್ನೋಂಥ ಮುಂದಾಗಿ ಮಾಡಾಕ್ ತಯಾರಿಲ್ಲ.
ಹ್ಞೂ ಹ್ಞೂ ರೀ ಸರ್. ಸ್ವಂತ ಉದ್ಯೋಗ ಇಲ್ಲ ಸರ್.
ನಾ ನೌಕರಿನ ಮಾಡ್ತಂತ ಹೇಳಿ ನೌಕರಿಗೆ ತಿರ್ಗಾಡದಾರ.
ಇಲ್ರಿ ಸರ್. ಅದು ಫಸ್ಟ್ ಸರ ಮಾಡೋದಕ್ಕಿಂತ ಮೊದಲ ಅಂಜಾಡ್ತಾರೆ ಸರ್. ಖರ್ಚಿಗೆ ಅಂಜಾಡ್ಬಾರ್ದು ಸರ್ ಯಾವತ್ತು.
ಹಾ.
ಹ್ಮ್
ಖರ್ಚಿಗೆ ಅಂಜಾಡಬಾರ್ದ್ರಿ ಸರ್. ಆ ಖರ್ಚಿಗೆ ಅಂಜಾಡಿಕ ಯಾವತ್ತು ಸಕ್ಸಸ್ ಕಾಣಲ್ಲ ಸರ್.
ಈಗ ಅಂದ್ರಿ ಒಂದೇದು ತಳಗ್ ಮಾಡ್ಕೊಂಡ್ ತಟ್ ತಿಂದ ಈ ಹ್ಯಾಂಗ್ ಮಾಡಿದ್ರ ಅನುಕೂಲ ಆಕತ್ತ ಅನ್ನೋದು ಅದಾಗನ ಇದು ಗೊತ್ತಾಕತ್ರಿ.
ಅನುಭವ ಆಗಾನ ಸರ್. ಮುಂದೆ ಅವ್ರು ಮಾಮಾರ್ ಮಾಡೋಣ ನಮ್ಗೆ ಹಿಂದಿಂದ ಅನುಕೂಲ ಆಯ್ತು ಸರ್.
ಒಮ್ಮಲಿಗೆ ಇದನ್ನ ಮಾಡ್ತಂದ್ರ ಬಂಡವಾಳ ಹಾಕಿ ಸರಿ ಆಗಲ್ರಿ.
ಅವ್ರು ಮಾಡಲಿಕ್ಕೆ ನಮ್ದು ಹಾಕಿದ್ರು ಸರ್.
ಹ್ಮ್.
ಅವ್ರ ಮುಂದೆ ದಾರಿ ತೋರಿಸ್ಕೊಡ ನಮ್ದು ಅದನ್ನ ನೋಡಿ
ಹ್ಮ್ ಹ್ಮ್
ಈಗ ಒಬ್ರು ಮಾಡಿದ್ ನೋಡಿ ಅದ್ರಾಗ ಸಕ್ಸಸ್ ಕಾಣದ್ ನೋಡಿ ಮಾಡಿದ್ರ ಅನುಕೂಲ ಆಕತ್ರಿ.
ಅನುಕೂಲ ಆಗಾನ ನಾವು ಅದನ್ನ ಮಾಡಿದ್ವಿ ಸರ್.
ಈಗ ಒಮ್ಮೆ ಮಾಡಾಕ್ ಹೋದ್ರ ಇದ ಆಗಲ್ರಿ. ಅವಕ್ಕೆ ಏನೇನ್ ಬರುತ್ತೆ ಜಡ್ಡದ್ದು ಇದ್ರದ್ದು ಎಲ್ಲಾ ತರ ಅನುಭವ ಆದಿಂದ ಮಾಡಿದ್ರ ಅನುಕೂಲ ಆಗತ್ತೆ.
ಹೌದ್ರಿ.
ಅವ್ರು ಇವ್ರು ಹೇಳಕ್ಕಿಂತ ಸರ್, ಮಾಡೋನ್ ತಲೆಯಾಗ ಪೈಲ ಇರ್ಬೇಕ್ರಿ ಸರ್.
ಹ್ಮ್ ಹ್ಮ್
ಹ್ಮ್.
ನಾ ಸಕ್ಸಸ್ ಮಾಡ್ತಾನೆ ಇದನ್ನ ಅನ್ನುವಂಥ ಧೈರ್ಯ ಇರ್ಬೇಕ್ರಿ ಮೊದಲು ಮಾಡ.
ಹ್ಮ್
ಆಮ್ಯಾಗ ಸಕ್ಸಸ್ ಆಕತ್ರಿ ಸರ್. ಅದು ನಾವು ತಲೆಯಾಗ ಬೇರೆ ಇರೋದು, ನಾವು ಹೇಳೋದು ಬೇರೆ ಅಂದ್ರೆ ಸಕ್ಸಸ್ ಕಾಣಲ್ಲ ಸರ್.
ಹ್ಮ್
ಅವ್ನ ತಲೆಯಾಗ ಅದನ್ನ ಮಾಡಿ ತೋರಿಸ್ ಇರ್ಬೇಕು ಸರ್ ಮೊದಲು, ಅಂದ್ರೆ ಆಕತ್ರಿ.
ಹ್ಮ್
ಇರ್ಲಿಕ್ಕಂದ್ರ ನಾವು ಜ್ವರ ದಿಲ್ಮಿ ಮಾಡಿ ಮಾಡಿಸಿದ್ರೆ ಆಗಲ್ಲ ಸರ್ ಅದು.
ಹ್ಮ್.
ಯಾವ್ದೋ ಅವ್ರಿಗೆ ಬದುಕಿಗಿಂತ ಬದುಕು ಆದಾಗ ಆಕತ್ತೆ ಸರ್.
ಇದು ಎಷ್ಟು ಮಾಡ್ತೀರಿ ನೀವು ಒಂದು ವರ್ಷಕ್ಕೆ ಆದಾಯ ಇದ್ರಲ್ಲಿಂದ?
ಈಗ ಒಂದು ಬೀಡ್ ಮಾಡಿದ್ರು ಸರ್, ಒಂದು 2.5 ಲಕ್ಷದ ಆಗ್ಯದ ಸರ್ ಇದೀಗ.
ಎರಡೂವರೆ.
ಹಾಂ ಸರ್. ಬಕ್ರೀದ್ ಸೇಲ್ ಆಗ್ಯಾವ್ರಿ. ಹೊಳ್ಳಿ ಈಗ ಅವನ ಟಗರ ಆವಾಸ ಇವತ್ತು ಹಾಕಿವ್ರಿ ಸರ್.
ಹ್ಮ್
ಸಣ್ಣ ಮರಿಗಳಿಗೆ ಒಂದು ಬೇರೆನೇ ಮಾಡಿವ್ರಿ ಸರ್ ಇದನ್ನ.
ಹ್ಮ್
ಇದು ಸಣ್ಣ ಮರಿದ್ರಿ ಇದು.
ಇದು ಆಡು ಇದು ಅಂದ್ರೆ ಒಂದು 2-3 ತಿಂಗಳಿಗೆ ಹೊಳ್ಳಿ ಅದರ ಮರಿ ಹಾಕಿಬಿಡ್ತೀವಿ ಸರ್.
ಹ್ಮ್.
ಹಾಂ
ಈ ಕಡೆ ಹಾಕೊಂಡ್ ನೀವು
ಸಂಜಿಕ ಹರಿಯಾಗ ಹಾಲು ಕುಡಿಯಾಕ ಎರಡು ಟೈಮ್ ಬಿಡ್ತೀವಿ ರೀ.
ಹ್ಮ್
ಎರಡು ಟೈಮ್ ಬಿಟ್ಟು ಹುಡ್ಗಿ ಟೈಮ್ ಹೊತ್ತು ಅಲ್ಲೇ ಹಾಕ್ತೀವಿ ಸರ್.
ಉಳ್ಕಿ ಟೈಮ್ ಎಲೆ ಹಾಕಿ ಬಿಡ್ತದೆ.
ಹ್ಮ್
ಈ ಥರ ಹಿಂಬಾಲ ಮರಿ ಒಂದು 2 ತಿಂಗಳು ಸಣ್ಣ ಹಾಕಿ ಅಷ್ಟೇ ಬಿಡ್ತೀವಿ ಸರ್.
ಇದ್ದಿದ್ರಾಗ ಹತ್ತಿ ಅಂದ್ರಾಗ ಒಬ್ಬೊಬ್ರು ದೊಡ್ಡ ದೊಡ್ಡ ಮಾಡ್ತಾರ್ರಿ. ಅವ್ರಾಗ ನಮಗ ಆಗಂಗಿಲ್ಲ. ನಮ್ದು ಏಟೈತಿ ಅಟ್ಟ ಮಾಡ್ಕೊಂಡ ಇದ್ದಿದ್ರಾಗ ಚಾಲು ಮಾಡಾಕತ್ತೀವಿ.
ಹ್ಮ್.
ಇದು ಹೊಲ ಮನಿ ಏನಿಲ್ಲ ಸರ್ ನಮ್ಗೆ. ಕಟ್ಟ ಇಡಾಕ ಎರಡು ಕೋಲಿದಾವ್ರಿ ಸರ್ ಇಲ್ಲಿ. ಅದ ಮನಿ ಜಾಗದಾಗ ಕಟ್ಕೊಂಡಿರಿ ಸರ್ ಇದನ್ನ.
ಹಾಂ ಹಾಂ ಹಾಂ.
ಜಾಗ ಇಲ್ರಿ ಸರ್ ನಮ್ಗೆ.
ಈಗ ಸರ್ಕಾರದಿಂದ ಸೌಲಭ್ಯ ಅದಾವ್ರಿ, ಲೋನಿನ ಸೌಲಭ್ಯ
ಏನು
ಏನು ಮಾಡಿಲ್ರಿ.
ಆತರ?
ಮಾಡಿಲ್ಲ ಸರ್ ನಾವು, ಏನು ಇಲ್ಲ.
ಹಾಂ.
ಯಾಕೆ ಮಾಡ್ಕೊಂಡು ತಗೊಂಡಿಲ್ಲ?
ಏನಾದ್ರ ಜೋಡಿ ಅಡ್ಯಾಡೋದಾಗಿಲ್ಲ ಅಂತೇಳಿ ಅದನ್ನ ಮಾಡಾಕ್ ಬಿಟ್ಟಾಡಿಲ್ಲ.
ಅನುಕೂಲ ಆಗಲ್ಲ ಸರ್ ಹೋಗಿ.
ಹ್ಮ್ ಹ್ಮ್
ಏನೋ ನೋಡ್ಬೇಕ್ರಿ, ಏನ್ ಏನಾರ ಆದ್ರ.
ಹ್ಮ್.
ಈಗಂತ್ರ ಏನಾಗಿಲ್ಲ ಸರ್ಕಾರ.
ಯಾವ್ರು ಆಗ್ತೈತಿ ಕರೆ, ಯಾಕ ಎಡ್ ತಗ್ಸುದು ಕಾಗದ ಅದು ಇದು ಮನುಷ್ಯ
ಹ್ಞೂ ರೀ, ಆ ಉದ್ದೇಶ ಸಂಬಂಧ ಅಂತೇಳಿ ಅದನ್ನ
ಅಡ್ಯಾಡದ ಭಾಳ ಸರ್,
ಬೇಸತ್ ಹೋಗುವಂಗ.
ಬಿಟ್ಟಾಡಿಲ್ಲ.
ಬರೋದು ಕಡಿಮೆ ರೀ. ನಾವು ಅಡ್ಯಾಡಿ ಅದ್ರ ರೊಕ್ಕ ಆಗಲ್ಲ ಸರ್.
ಹಾ ಹಾ, ನೋಡ್ರಿ.
ಅದ 4 ದಿನ ನೆಟ್ಟಗ ಇಲ್ಲೇ ದುಡಿದ್ವಿ ಅಂದ್ರೆ ಅದ ರೊಕ್ಕ ಇಲ್ಲಿ ಬರೋದು ಸರ್.
ಇಲ್ಲಿ ಬರ್ತೈತಿ ಸುಳ್ಳ ಸಹಾಯಧನ ಆತ ಯಾಕ
ಹಾಂ ರೀ. ಸುಳ್ಳು ಅದ ಹೆಸರು ಯಾಕಂತ ಸರ್, ಅದ್ರ ಟ್ರಾಕ್ ನಮ್ದು ಅಡ್ಯಾಡಕ್ ಖರ್ಚು ಆಕತ್ರಿ.
ಅಡ್ಯಾಡಕ ಆಗ್ತೈತಿ ಟೈಮ್
ಅಡ್ಯಾಡ 60-70 ಸಾವಿರ ಬರ್ತೈತ್ರಿ ಅದು.
ಟೈಮು ವೇಸ್ಟ.
ಟೈಮ್ ವೇಸ್ಟ್ ಆಕತ್ ಸರ್. ಹೊಲ್ರಿ ಇಲ್ಲಿ ಮಾಡೋದು ಇದಾಗಲ್ರಿ,
ಆ ಕಾಗದ ಪತ್ರ ಗೋಳೆ ಮಾಡು, ಈ ಕಾಗದ ಪತ್ರ ಗೋಳೆ ಮಾಡು, ಇನ್ನು 6 ತಿಂಗಳು ಬಿಟ್ಟು ಬಾ, ನಾಳೆ ಬಾ, ನಾಡ್ದು ಬಾ.
ಇದಾಕತ್ ಸರ್. ಮತ್ತ್ 4 ದಿನ ಇಲ್ಲೇ ಲಕ್ಷ ಕೊಟ್ಟು ದುಡಿದ್ರ ಇದ್ರಾಗ ಬರ್ತದ ಸರ್ ನಮ್ದು.
ಈಗ ಬಕ್ರಿ ಹಬ್ಬಕ್ಕೆ ಎಷ್ಟು ಮರಿ ಮಾರಿದಾರೆ ನೀವು?
ಈಗ ಒಂದು 6 ಮರಿ ಸರ್ ನಾವು ಬಕ್ರಿ ಹಬ್ಬ.
6 ಮರಿ. ಹೆಂಗ್ ಒಂದು ರೇಟ್ ಹೋಗ್ತಾರೆ?
ಹಾಂ, ನಾವು ಹೊಂದೋಳಿದ್ದು ಸರ್, ಟಗರ್ ಮರಿ ಇದ್ದಿದ್ದಿಲ್ರಿ.
ಹಾ.
ಹೊಂದೋಳ 14,000 ಕೊಟ್ಟಿರಿ ಸರ್ ನಾವು.
14,000.
14,000.
ಹಾಂ ಸರ್, ಹಗರ್ ಇದ್ದು ರೀ, ಒಂದು ವರ್ಷದ ಇದ್ದು ರೀ, ಹಗರ್ ಇದ್ದು ರೀ.
ಹ್ಮ್.
ಮೇಸನ್ ಪಕ್ಕಾಗಿದ್ದಿಲ್ಲ, ದಳಗಿದ್ದಂದು ಬದುಕ್ರಿ ಅವು.
ಹ್ಮ್.
ಹಿಂಗಾಗಿ ಅವನು 14 ಕೊಟ್ಟಿರಿ ಸರ್. ಇದ್ರ ವಾರ ಇದ್ರು ಸರ್ ಅವು.
ಹ್ಮ್.
ಇವು ಮತ್ತೆ ದೊಡ್ಡದಾವ್ರಿ ಇವು. ಇವು ಮುಂದಿನ ಸಲ ಬಕ್ರಿಗೆ ನಾ ತೆಗೆದು ನೋಡ್ರಿ ಅವು.
ಹ್ಮ್.
ಅಲ್ಲಿ ಮಟ ಮೇಯ್ಸುವರಿ. ಈ ಆಡುಗಳಿಗೆ ಇದಕ್ಕೆ ಕ್ರಾಸಿಂಗ್ ಮಾಡಕ್ಕೂ ಬರ್ತಾವ್ರಿ.
ಹ್ಮ್.
ಆ ಥರ ಮಾಡ್ಕೊಂಡು ಒಟ್ಟು ಕ್ರಾಸಿಂಗ್ ಅದಾವ ಅಂದ್ರೆ ಇಕ್ಕಟ್ಟೆ ಮಾರ್ಬೋದು.
ಹ್ಮ್. ಇವು ಮರಿಗಳು ಎಷ್ಟು ಅದಾವ್ರಿ ಇವು?
ಆಡುಗಳು ಒಂದು 15 ಹಾಕಾವ್ರಿ.
ಹಾ.
ಇಲ್ಲಿ ಒಂದಿಷ್ಟು ಅದಾವ್ರಿ, ಅಲ್ಲಿ ಆಡುಗಳ ಜೋಡಿ ಅಲ್ಲಿ ಒಂದಿಷ್ಟು ಅದಾವು.
ಹಾ.
ಎಲ್ಲ ಕೂಡ ಒಂದು 15 ಮ್ಯಾಲೆ ಹಾಕಾವ್ರಿ.
ಹಿಂಗ ಹಾಕ ಬೇರೆ ಬೇರೆ ಸಪ್ರೇಟ್ ಹಾಕೋದ್ರಿಂದ ಏನ್ ಬೆನಿಫಿಟ್ ರೀ ಇದು?
ಅಂದ್ರೆ ಅಲ್ಲಿ ಆಡುಗಳ ಜೀವನ ಅರಿವು ಕಮ್ಮಿ ಆಕತ್ರಿ. ಮಲಿ ಕುಡಿ ಹಾಕತ್ತಾರ ಅವ್. ಎದ್ ನಿಂತು ಅಂದ್ರೆ ಮಲಿ ಗುದ್ದ ಹಾಕತ್ ಬಿಡ್ತಾವ್ರಿ. ಹಿಂಗಾಗಿ ಆಡುಗಳು ಕಟ್ಟಂಗಿಲ್ರಿ ಅವು.
ಹ್ಮ್.
ಆ ಹಿಂಗ್ ಬ್ಯಾರೆ ಮಾಡಿದ್ವಿ ಅಂದ್ರೆ ಲಘು ಕಟ್ಟಿ ಬಿಡ್ತಾವ್ರಿ ಅವು.
ಹ್ಮ್.
ಒಳ್ಳೆ ಉಚ್ಚಿ ಇಕ್ಕಿ ಕಾಳ ಬಂದಂದ ಮೇವು ತಿನ್ನೋದ್ರಾಗ ಅಲ್ಲೇ ಹಾಕ್ತವ್ರಿ ಅವು.
ಇಲ್ಲಿ ಜಿಗಿದಾಡ್ಕೋತ ಬಂದು ಗ್ವಾಲ್ಯಾಗ ಗುಚ್ಚು ಇದು
ಅಲ್ಲೇ
ಹಾ ಹಾ.
ಹಾಕೋದು.
ಹಾಕಿದ್ವು ಅಂದ್ರ ಅವಕ್ಕೆ ಮೇವು ತಿನ್ನಲ್ಲ ಸರ್.
ಇವ್ ಬ್ಯಾರೆ ಆತಂದ್ರ ಏನೈತ್ರಿ, ಅವಕ್ಕೆ ಹೊರಗೆ ಬರಾಕ ಆಪ್ಷನ್ಸ್ ಇರಂಗಿಲ್ಲ.
ಹ್ಮ್.
ಒಂದಿಟ್ಟು ಮಲಿ ಕುಡಿತಾವ, ಮಲಿ ಕುಡ್ಕೊಲಿ ಮಾತು ತಂದು ಇಲ್ಲಿ ಹಾಕಿಬಿಟ್ಟು ಅಂದ್ರೆ ಇದಾಗ್ಬಿಡೋದು.
ಹೌದು.
ಹ್ಮ್. ಮತ್ ಇದನ್ ಬಿಟ್ಟು ಮತ್ ಬೇರೆ ಏನ್ ಮಾಡ್ಕೊಂಡಿರಿ?
ಬೇರೆ ಸರ ಹೊಲ ಮಾಡೀವ್ರಿ.
ಹಾ.
ಮತ್ತೇನಿಲ್ಲ ಸರ್, ಹೊಲ ಮಾಡಿವಿ, ಚರಣಿ ಪಾಲನೆ ಹೊಲ ಐತ್ರಿ ಸರ್. ಬಡ್ಡ್ಯಾಗ ಕೋಳಿ ಅದಾವ್ರಿ ಸರ್.
ಹಾ, ಕೋಳಿ ಸಾಕಿರ?
ಹಾಂ, ಕೋಳಿ ಸಾಕಾಣಿಕೆ ಐತಿ ಸರ್.
ಅದನ್ನೂ ಒಂದ್ ತೋರಿಸ್ತಾರೆ.
ಹಾಂ ರೀ.
ಇದೇನೈತಿ, ಹಿಕ್ಕಿ ಕಾಳು ಬಿದ್ದು ಬೀಜ ಕೋಳಿ ಇದ ಹಿಂಗ್ ಥರ ಮಾಡೋದು ಇದನ್ನು.
ಹ್ಮ್.
ಗೊಬ್ಬರ ಚಲೋ ಆಕತ್ರಿ ಅದು ಹಿಂಗ್ ಮಾಡತ್ತಾವ.
ಜಾಗ ಆಟೋ ಸಂಬಂಧ ಹಾಕಿ ಮಾಡಿವ್ರಿ ಸರ್. ಬಡ್ಡ್ಯಾಂದು ಮ್ಯಾಗಿಂದ ಆಗಲ್ಲ ಸರ್ ಅದು.
ಹಾಂ ಹಾಂ.
ಈ ಜಾಗ ಆಟೋ ಸಂಬಂಧ ಹಾಕಿ ಮಾಡಿವ್ರಿ ಸರ್. ಇದನ್ನ ಕೋಳಿ ಕೈ ಆಡ್ಸೋದು, ಇದನ್ನ ಕೈ ಆಡ್ಸೋದು ಹೇಳಿ ಕಡಿಮೆ ಮಾಡಿವ್ರಿ ಸರ್ ಇದನ್ನ.
ಹ್ಮ್.
ಒಟ್ಟು ಕೆಬ್ರ್ಯಾಡ್ ಬಿಡ್ತಾವ್ರಿ ಕೋಳಿ.
ಹ್ಮ್.
ಇದು ಅರ್ಶಿನ ಸಂಬಂಧ ಇಲ್ಲಿ ಕಟ್ಟಿದಿರಿ ಜಾಗ ಇಲ್ದಾರ.
ಜಾಗ ಎಲ್ಲಾರ ಸರ್ ಇದು ತಳಗ ಇಲ್ಲೇ ಕಟ್ಟಿವ್ರಿ ಅದನ್ನ ಬಡ್ಡ್ಯಾಗ.
ಪಾಪ, ಮತ್ತೀಗ ಅದು ಹಿಕ್ಕಿ ಉಚ್ಚಿ ಬೀಳವಲ್ಲ.
ಬೀಳ್ತಾರ ಸರ ಗೋಮೂತ್ರ ಅವು.
ಅದ್ರಾಗ ಬೀಳ್ತಾವ್ರಿ ಅಲ್ಲೇ.
ಇದಕ್ಕೆ ಹೊಲಕ್ಕೆ ಹೋಯ್ತಿರಿ ಸರ್. ಅವ್ನು ಕಬ್ಬಿಗೆ ಬಿಡ್ತೀವ್ರಿ,
ಹಾ.
ಕಬ್ಬಿ ಬಿಡಾಕ ಮಾಡಿರ್ತಾವ್ರಿ ಅವು.
ಕಬ್ಬಿಗೆ ಬಿಡ್ತೀರಿ ಅವ್ನು.
ಇದ್ರ ನನ್ನ ಮೂತ್ರ
ಹಾಂ ರೀ,
ಜವಾರಿ ಹಾಕೋದು.
ಜವಾರಿ ಆಕಳದ ಮೂತ್ರನ ರೆಡಿ ಮಾಡ್ತೀರಿ.
ಗೋಮೂತ್ರ ರೀ ಅವು.
ಇದ್ರಾಗ ಏನೇನು ಹಾಕಿದಿರಿ?
ಅದ್ರೊಳಗೆ ಏನು ಸರ್ ಹುಚ್ಚ ಅದಾವ್ರಿ ಸರ್ ಅದ್ರ.
ಬರೀ ಗೋಮೂತ್ರ ಐತಿ ಹುಚ್ಚ.
ಎಷ್ಟು ದಿನ ಇಡ್ತೀರಿ ಇದನ್ನ?
ಇನ್ನೇನು ಸರ್, ಒಯ್ಲಕ್ಕ ಈಗ ಮಳೆ ಹಚ್ಚ ಸಂಬಂಧ ಗಾಡಿ ಹೋಗಲ್ರಿ, ಅದ್ರ ಸಂಬಂಧ ಬಿಟ್ಟಿರಿ ಸರ್ ಅಲ್ಲಿ.
ಹಾಂ, ಇದು ಹೆಂಗೆ? ಹಾಂ
ಹೊಲಕ್ಕ ಒಯ್ಲಾರ ಸಂಬಂಧ ಬಿಡ್ತಾರೆ ಸರ್.
ಹೋಗಿ ಅಲ್ಲೇ ಟೀ ಬಡ್ಯಾಗ ನೀರ್ ಬೀಳುವಲ್ಲೇ ಇಟ್ಟು
ಬ್ಯಾರಲ್ ಇಟ್ಟಿದ್ರೆ ಸರ್, ಬ್ಯಾರಲ್ಕ್ ಒಂದು ನಳ ಕುಂದ್ರಿಸಿರಿ. ಅದಕ್ಕೆ ಹೋಗಿ ಹಾಕಿದ್ವಿ ಅಂದ್ರೆ ಅದನ್ನ ಕ್ರಮೇಣ ತಿರ್ದಿವಿ ಅಂದ್ರೆ ಅದು ಪ್ರತಿ ಸಾಲಿಗೆ ಹೋಗ್ಬೇಕಾಗ್ತದೆ ಸರ್.
ಹಾಂ ಹಾಂ.
ಈ ಬಿಡ ಹೆಂಗೆ ನೀರು ಹಚ್ತೇವಲ್ಲ ಸರ್, ನೀರಿನ ಕೂಡ ಸಪ್ಲೈ ಆಕತ್ರಿ ಅದು.
ಮತ್ತು ಇದೇನು ಜೀವಾಮೃತ ಅದು ಮಾಡ್ತಾರೆ, ಹಂಗೇನು ಮಾಡಂಗಿಲ್ಲ?
ಇಲ್ರಿ, ಹಂಗೇನ್ ಮಾಡುದಿಲ್ಲ.
ಹಂಗೇನು ಮಾಡಿಲ್ಲ ಸರ್.
ಈ ಒಟ್ಟು ಏನಾಯ್ತು, ಬೆಲ್ಲ ಅದು ಏನು ಹಾಕಂಗಿಲ್ಲ?
ಡೈರೆಕ್ಟ್ ಜವಾರಿ ಹಚ್ಚಿ ಹಾಕ ಅವು ಚಟದ ಸರ್.
ಬೆಲ್ಲ ಹಾಕಂಗಿಲ್ಲ?
ಇಲ್ಲ ಸರ್, ಏನು ಮಾಡಿಲ್ಲ ಸರ್ ನಾವು.
ಇಲ್ರಿ, ಏನು ಮಾಡಿಲ್ಲ.
ಬೆಲ್ಲ ಹಾಕ್ಬೇಕ್ರಿ.
ಇವು ಎಷ್ಟ್ ಅದಾವ ಕೋಳಿ?
ಇದೆಲ್ಲ ಹಾಕಿಲ್ಲ ಸರ್. ಒಂದು 28 ಅದಾರ ಸರ್.
ಹಾ.
ಈಗ ತಂದು ಬಿಟ್ಟಿವ್ರಿ ಸರ್. ಮನೆ ಸ್ವಲ್ಪ ಹತ್ತಿ ಪತ್ತಿ ಹಾಕೋ ಅಂತೇಳಿ ಈಗ ಬಿಟ್ಟಿವಿ ಸರ್.
ಹಾ ಹಾ.
ಗೊಬ್ಬರ ಅಂದ್ರ ಇದಾಕತ್ ಸರ್, ಮಿಶ್ರಣ ಆಕತ್ರಿ ಇದು.
ಹ್ಮ್.
ಹಿಂಗಾಗಿ ಬಿಟ್ಟಿವ್ರಿ ಸರ್. ಪೈಲ್ ಹಂಗ ಬಿಡಾನ ಹೊಲಸಾಗೋದು ಸರ್ ಅದು. ಈ ಕೆದರಾಡಕ್ ನಾನು 6 ಸರ್ ಹಿಕ್ಕ ಹೊಡಿತೈತ್ರಿ.
ಹಾ ಹಾ.
ಹೊಡೆದ ಅವಕ್ಕೂ ಕಾಳು ಪಾಳು ಏನು ಹಾಕು ಬರನ್ರಿ, ಭಾಳ ಖರ್ಚು ಕಡಿಮೆ ಆಕತ್ರಿ. ಹಿಂಗಾಗಿ ತಾವು ಅಲ್ಲಿ ಕೆದರಾಡಿ ಕೆದರಾಡಿ ತಿಂತಾವ್ರಿ ಅವು. ಹಿಕ್ಕಿ ಕಾಳು ಹೊಡಿತಂದ್ರ ಗೊಬ್ಬರ ಚಲೋ ಆಕತ್ರಿ ಅದರಿಂದ.
ಹ್ಮ್.
ಒಂದ್ರಾಗ ಎರಡು ಹಾಕತ್ತತಿ ಮಾಡ್ಕೊಂಡ್ರಿ.
ಹೌದ್ರಿ.
ತಿನ್ನಾಕ ತತ್ತಿ ಹಾಕವ್ರಿ.
ಹ್ಮ್.
ಹಿಂಗಾಗಿ ಇದು ಮಾಡ್ತೀವಿ ಸರ್ ಇದನ್ನ.
ಇದು ಡಬ್ಬಿ ಏನ್ರಿ ಇದು?
ಇದು ಗೊಂಜಾಳದವ್ರಿ ಸರ್ ಇದ್ರ.
ಗೊಂಜಾಳ ಅದಾವ್ರಿ ಇದ್ರ.
ಹಾ ಹಾ.
ಗೊಂಜಾಳ ಸ್ಟಾಕ್ ಮಾಡ್ಕೊಂಡ್ರಿ.
ಹೊರಗೆ ಜಾಗ ಇಲ್ಲಾರ ಸಂಬಂಧ ಇಲ್ಲೇ ಇಟ್ಟಿವ್ರಿ ಸರ್ ಬಡ್ಡ್ಯಾಗ.
ಗೊಂಜಾಳ ಸ್ಟಾಕ್ ಮಾಡ್ಕೊಂಡ್ರಿ.
ಶೆಟ್ಟಿ ಇರ್ತಾವ.
ಓಹೋ, ಒಣ ಕಡೆ ಏನ್ರಿ?
ಹಾಂ ರೀ ಸರ್, ಗೊಂಜಾಳ ಹೊರಗೆ ಜಾಗ ಇಲ್ಲಾರ ಸಂಬಂಧ ಇಲ್ಲೇ ಮಾಡೀವಿ ಸರ್ ಇದನ್ನ ಬಡ್ಡ್ಯಾಗ ಇಟ್ಟಿವಿ.
ಹ್ಮ್ ಹ್ಮ್.
ಗೊತ್ತಿಲ್ರಿ. ಹ್ಞೂ, ಇದು ಗೊಂಜಾಳ ಅದಾವ್ರಿ.
ಹಾಂ ರೀ ಸರ್, ಕೋಳಿಗೆ ಟಗರಿಗೆ ಅಡಿಗೆ ಸರ್.
ಗೊಂಜಾಳ ಸೈಲೇಜ್.
ಇದು ಸೈಲೇಜ್ ರೀ ಇದು.
ಹಾಂ, ನುಚ್ಚು ಮಾಡ್ತೀವಿ ಸರ್, ಒಂದ್ರಾಗ ಹೊಡಸ್ತೀವಿ ಸರ್.
ಹ್ಮ್. ಇತ್ರೇನ?
ಹೊಲದ ದಂಡಿಗೆ ಇರ್ತಾವ್ರಿ ಸೈಲೇಜ್.
ಪ್ರತಿ ವರ್ಷನೂ ಸೈಲೇಜ್ ಮಾಡ್ತೀವಿ.
ಹ್ಮ್.
ಎಲ್ಲ ಇದ್ದದ್ರಾಗ ಹತ್ತಿ ಅಂದ್ರಾಗ ಹತ್ತಿ ಅಂದ್ರ
ಇದು ಜಾಗ 8 ಎಕರೆ ಐತ್ರಿ. ಇಲ್ಲಿ ಹೊಟ್ಟೆ ಐತ್ರಿ ಈ ಕಡೆ ಸರ್.
ಹಾ ಹಾ.
ಹ್ಮ್.
ಹಾಂ, 1 ಗುಂಟೆ ಜಾಗ ಅದ ರೀ ಸರ್ ಇದು.
ಒಂದ್ ಗುಂಟೆದಾಗನ ಇಷ್ಟೆಲ್ಲ ಮಾಡ್ಕೊಂಡಿರಿ. ಇರಾಕ್ ಮನಿನೂ ಆಯ್ತು, ಇದ್ರೊಳಗನ ಮೇವು ಆಯ್ತು.
ಹಾಂ ರೀ, ಇರಾಕ್ ರೀ ಸೈಲೇಜ್ ಆತ್ರಿ, ಎಲ್ಲಾ ಥರ ರೀ ಸರ್. ಇರಾಕ್ ಎಲ್ಲ ಮಾಡ್ಕೊಂಡಿವಿ ಸರ್ ಇದ್ರಾಗ.
ಕಡಿಮೆ ಜಾಗ ಇದ್ರೂನು.
ಎಲ್ಲಾರು ಮಾಡಾಕ ಅದು ಬೇಕು ಇದು ಬೇಕಂತಾರ.
ಹ್ಞೂ,
ನೀವು ಬರೇ ಒಂದ್ ಗುಂಟೆ ಜಾಗದಾಗ ಮನಿ ಎಲ್ಲ.
ಹೌದು. ಹಾಂ, ಒಂದೇ ಗುಂಟೆ ಜಾಗ ಅದ ಸರ್. ನಮ್ಗೆ ಇರಾಕ್ ಅಷ್ಟು ಮಾಡ್ಕೊಂಡಿವಿ, ಅವಕಾಶ ಮಾಡಿವಿ ಸರ್.
ಹಾ.
ಜಾಗ ಇಲ್ರಿ ಸರ್ ನಮ್ದು, ಹಿಂಗಾಗಿ.
ದುಡ್ಕೋಬೇಕನ್ನೋರ್ಗೆ ಐತ್ರಿ.
ಆಯ್ತು ಆಯ್ತು ಅದು.
ದುಡ್ಕೋಬೇಕನ್ನೋರ್ಗೆ ಐತ್ರಿ. ಮತ್ತೆ ತಿಂದು ಅಡ್ಡಾಡೋರ್ಗೆ ಆಗಂಗಿಲ್ಲ.
ಎಲ್ಲ.
ಮತ್ ನಮ್ದು ಐತೆ ಅಂತೇಳಿ ಅಡ್ಡಾಡಿದ್ರೆ ಆಗಂಗಿಲ್ಲ.
ಹ್ಮ್.
ಅದ್ರ ಜೋಡಿ ಅಟ್ಟ ಇದು ಮಾಡಿದಾಗ ಆಕೈತಿ.
ಸರ್ ಶ್ರಮ ಬೇಕ್ರಿ ನಮ್ದು ಒಟ್ಟ.
ದುಡ್ಕೋಬೇಕ್ರಿ.
ಅದಕ್ಕೆ ನಾವು ಮಾಡಿ ಅಂತೇಳಿ ಅಡ್ಯಾಡ್ಕೋತ ಹೋದ್ರ ಆಗಲ್ಲ ಸರ್.
ಹ್ಮ್.
ಅಟ ದುಡ್ಕೋಬೇಕ್ರಿ, ದುಡ್ಕೊಂಡ್ರ ಆಕತ್ರಿ ಸರ್.
ಹ್ಮ್.
ನಾವ್ ಎಷ್ಟು ದುಡಿತೀರ ಅಟ್ ಕೂಲಿ ಸಿಗತ್ತದ್ರಿ ಸರ್.
ಹ್ಮ್.
ನಾವು ಮಾಡಿವು ನಮ್ಮನು ಬದುಕದಾವು, ನಮ್ದು ಸಡ್ಡ ಐತಿ ಅನ್ಕೋತ ಅಡ್ಯಾಡಿದ್ರ ಆಗಲ್ಲ ಸರ್.
ಹ್ಮ್.
ಒಂದ್ ತಾಸು ಅಡ್ಯಾಡಿದ್ರ ಮಾಡಿದ್ರ ಒಂದ್ ತಾಸು ಬೇಕಾದಂಗೆ ಹೋಗ್ರಿ ಸರ್. ಟೆನ್ಷನ್ ಏನು ತಗದಿಲ್ರಿ.
ಹ್ಮ್.
ಒಂದ್ ತಾಸು ಅಟ ಗುದ್ದಾಡಿದ್ರ ಎಲ್ಲ ಥರ ಆಕತ್ತ.
ಅನುಕೂಲ.
ಬರೀ 12 ತಾಸ್ನಾಗ ಒಂದ್ ತಾಸು ಗುದ್ದಾಡಿದ್ರ ಸಾಕು.
ಒಂದ್ ತಾಸು ರೀ ಸರ್, ಆರು ಮನುಷ್ಯ 2 ತಾಸು ರೀ ಸರ್.
ಸಂಜೆ ಒಂದ್ ತಾಸ, ಮುಂಜಾನೆ ಒಂದ್ ತಾಸ ಮಾಡೋದ್ರಿ.
ಅಷ್ಟ 2 ತಾಸು ವ್ಯವಸ್ಥೆ ಮಾಡಿದ್ರ
ಅಂದ್ರ ಏನಂತ ಇವನ್ನ ಸ್ಟಾಕ್ ಮಾಡ್ಕೊಂಡ್ ಮೇವ್ ಒಂದ್ ರೀ, ಹೆಣ್ಮಕ್ಳ ಮೇಲೆ ಏನಾದ್ರು ನಡಿತೈತ್ರಿ.
ಹ್ಮ್.
ನಾವ್ ಇರ್ಲಿಕ್ಕಂದ್ರ
ನಾವು
ಹೌದು.
ಎಲ್ಲಾರು ಹೋದ್ರು ಹೆಣ್ಮಕ್ಳ
ತಂದಿಟ್ಟು ಅಂದ್ರೆ ಅಷ್ಟೇ ಸರ್. ನಮ್ದು ಎಲ್ಲ ಹೆಣ್ಮಕ್ಳು ಮಾಡ್ತಾರೆ ಸರ್.
ಹ್ಮ್.
ನಮ್ದು ಒಬ್ರು ಹೊಲಕ್ಕೆ ಹೋಗಿ ಮೇವು ತಂದು ಮಷಿನ್ಕಾಯಿ ಕಿಟ್ಟಿವ್ರ ಸರ್.
ಹ್ಮ್.
ಒಟ್ಟು ಹೆಣ್ಮಕ್ಳ ಮ್ಯಾಗ ಮಾಡ್ತಾರೆ.
ಹೆಣ್ಮಕ್ಳ ಮೇಲೆ
ನಾವು ಒಮ್ಮೆ ಮತ್ತೆ ಪ್ಯಾಟಿಗೆ ಬಿಚ್ಕೊಂಡ್ ಮಾರಕ್ಕೆ ಹೋಗೋದು ಸರ್ ನಮ್ದು.
ಹ್ಮ್.
ಎಲ್ಲ ಅವ್ರ ಹೆಣ್ಮಕ್ಳು ಗುದ್ದಾಡ್ತಾರೆ. ಹೆಣ್ಮಕ್ಳು ಇವ್ರ ಅಪ್ಪಾರ ಇರ್ತಾರೆ, ಅವ್ರ ಗುದ್ದಾಡ್ತಾರೆ.
ಎಲ್ಲ ಮನ್ಯಾಗ ಮಾಡ್ತಾರೆ. ನಾವು ಒಟ್ಟು ತಂದಿಟ್ಟಾರ ಹೊರಗೆ ಹೋಗ್ಬಿಡ್ತೀವಿ ನಾವು. ಹೊಲ ನೀರು ಆತು, ಮೇವು ಆತು, ಕಸ ಗೊಬ್ಬರ ಗಳೆ ಅಂತೇಳಿ ಹೊಲಕ್ಕೆ ಹೋಗ್ಬಿಡ್ತೀವಿ ನಾವು.
ಹ್ಮ್.
ಹೊಲ ಆಟ ಅದಾವ್ರಿ, ಹೊಲ ಮಾಡ್ಕೊಂಡು ಹೊಲ ಅದಾವು, ಮತ್ತೆ ಹೊಲಕ್ಕೆ ಅಡ್ಡಾಡ್ಬೇಕಲ್ಲ.
ಹ್ಮ್.
ಹಿಂಗಾಗಿ ಎಲ್ಲ ಮೇವು ಸ್ಟಾಕ್ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬಿಡ್ತೀವಿ ಸರ್ ನಾವು. ಮನ್ಯಾಗ ಏನೈತಿ ಹೆಣ್ಮಕ್ಳು ಅಪ್ಪಾರು ಮಾಡ್ತಾರೆ.
ಹ್ಮ್.
ನಂಬರ್.
ನಂಬರ್ ಕೊಟ್ಬಿಡ್ರಿ.
ನನ್ನ mobile number 7899599158 sir.
ಸಾಲಿ ಕಲ್ತಿಲ್ಲ ಅಂತಾರೆ, ಎಲ್ಲ ನೀಟಾಗಿ ಹೇಳ್ತಾರೆ.
ಹೆಸರು ದುಂಡಪ್ಪ ಕೊಲಾರ್, ತಾಲೂಕು ಮುಧೋಳ್, ಜಿಲ್ಲಾ ಬಾಗಲಕೋಟೆ, ಊರು ಮಾಚಕನೂರು.
ಏರುಜಿ.